ಸಾಮಾಜಿಕ ಜಾಲತಾಣದಲ್ಲಿ ಸುದ್ದಿ ಪೋಸ್ಟ್ ಮಾಡಿದಾಗ ಸಮಾಜದ ಸಾಮರಸ್ಯ ಕೆದಡಿಸುವ ಕಾಮೆಂಟ್ ಬಂದರೆ ಕೂಡಲೇ ಡಿಲೀಟ್ ಮಾಡಬೇಕು. ಇಲ್ಲದೆ ಹೋದರೆ ಸಾಮಾಜಿಕ ಜಾಲತಾಣಗಳ ಮೇಲೆ ಕಠಿಣ ಕ್ರಮ ಜರುಗಿಸಲಾಗುವುದು ಎಂದು ನಗರ ಪೊಲೀಸ್ ಆಯುಕ್ತ Yada Martin Marbaniang Belagavi ಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಈಗ ಒಂದು ಏನಿದೆ, ಈಗ ಬೆಲ್ಗಾಮ್ ಸಿಟಿನಲ್ಲಿ ಈ Social Media ಬಗ್ಗೆ ನಾನು ಸ್ವಲ್ಪ ಮಾತಾಡಬೇಕು. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಜನ ಯಾವುದು ಕೆಟ್ಟ ಕೆಟ್ಟ ಪೋಸ್ಟ್ ಅವರು ಹಾಕಿದ್ದಾರೆ ಮತ್ತು ಬೇರೆ ಜಾತಿ, ಬೇರೆ ಧರ್ಮ ವಿರುದ್ಧ ಅವರು ಪೋಸ್ಟ್ ಮಾಡ್ತಾ ಇದ್ದಾರೆ. ಸೊ ಇದು ಎಲ್ಲ ನಮ್ಮ ಇಂಡಿಯನ್ ಲಾಸ್ ಪ್ರಕಾರ ಇದು ಎಲ್ಲ ಅಕ್ರಮ ಇದೆ. ಆ ಥರ ಆಗಬಾರ್ದು. You cannot post anything which will incite enmity or hatred against any other community or religion. So ಅದು ಅಕ್ರಮ ಇದೆ and police will take strict action on that. ಬಹುಶಃ ಆ ಥರ ಯಾರು ಮಾಡಿದರೆ, ಆ ಪೋಸ್ಟ್ ಬಗ್ಗೆ ಮತ್ತು ಯಾರು ಈ ಥರ ಮಾಡಿದರೆ ಅದು ನಮ್ಮ ಪೊಲೀಸ್ ಗಮನ ನೀವು ತರಬಹುದು. ನಮ್ಮ ಕಂಟ್ರೋಲ್ ರೂಮ್ ಯಾವಾಗಲೂ ನೀವು ಓಪನ್, ನೀವು ಫೋನ್ ಮಾಡ್ಬೋದು. 112 ನಂಬರ್ ಡಯಲ್ ಮಾಡಿ ನೀವು ಕಂಪ್ಲೇಂಟ್ ಮಾಡ್ಬೋದು. ಮತ್ತು ಸ್ಟೇಷನ್ಗೆ ಕೂಡ ನೀವು ಫೋನ್ ಮಾಡಬಹುದು. ಮತ್ತು ಎಲ್ಲ ಆಫೀಸರ್ಸ್, ಇನ್ಸ್ಪೆಕ್ಟರ್ ಅಥವಾ SP, DSP, ನನಗೆ ಕೂಡ ನೀವು ಫೋನ್ ಮಾಡ್ಬೋದು. ಬಹುಶಃ ಆ ಥರ ಯಾರು ಮಾಡ್ತಾ ಇದ್ರೆ.
ಸಾಮಾಜಿಕ ಜಾಲತಾಣಗಳಲ್ಲಿ ಸುದ್ದಿ ಬಿತ್ತರಿಸಿದಾಗ ಅದರ ಕೆಳಗಡೆ ಬರುವ ಕಾಮೆಂಟ್ಗಳ ಮೇಲೆ ನಿಗಾ ಇರಬೇಕು. ಪ್ರಚೋದನಕಾರಿ ಪೋಸ್ಟ್ ಬಂದರೆ ತಕ್ಷಣ ಅದನ್ನ ಡಿಲೀಟ್ ಮಾಡಬೇಕು. ನೀವು ನಿರ್ಲಕ್ಷ್ಯ ವಹಿಸಿದ್ರೆ ನಿಮ್ಮ ಮೇಲೆ ಕ್ರಮ ಜರುಗಿಸಲಾಗುವುದು ಎಂದು ಎಚ್ಚರಿಕೆಯನ್ನ ನೀಡಿದರು. ಸಂಕಲ್ಪ ಶಿಂದೆ, KNN Kannada news, Belagavi.